ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ.
ಫ್ರೆಂಡ್ಸ್, ನೀವು ನಂಬಲ್ಲ, ಇವತ್ತು ಮುಳ್ಳೂರು ಗ್ರಾಮದಲ್ಲಿದ್ದೀವಿ. ಇವತ್ತು ನಮಗೆ ಅಪರೂಪದ ಭಾಗೀರಥ ಸಿಕ್ಕಿದ್ದಾರೆ ಅಂದ್ರು ಹೇಳಕ್ಕೆ ತಪ್ಪಾಗೋದು. ಯಾಕಂದ್ರೆ ಮೈಸೂರು ಭಾಗದಲ್ಲಿ ಬೋರಲ್ಲಿ ನೀರೇ ಇಲ್ಲ, ಅಂತರ್ಜಲ ಮಟ್ಟ ಕುಸಿತೋಗಿದೆ. ಅದರಲ್ಲೂ ನಮ್ಮ ನಮ್ಮ ಸ್ನೇಹಿತರು ಪ್ರದೀಪನವರು ಮುಳ್ಳೂರು ಗ್ರಾಮದಲ್ಲಿ ನಾಲ್ಕು ಬೋರ್ ಹೊಡ್ಸಿ ನೀರೇ ಬಂದಿರಲಿಲ್ಲ. ನಾಲ್ಕು ಬೋರು ನೀರೇ ಇಲ್ಲದಂತೆ ಅವರು ಕಂಗಾಲಾಗಿದ್ರು. ಅವ್ರಿಗೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಯುವಕರೊಬ್ರು ಯದುವೀರನವ್ರು ಬಂದು ನೂರೈವತ್ತೈದು ಅಡಿಗೆ ನೀರು ಬರ್ಸ್ಕೊಟ್ಟವ್ರೆ. ಅವರು ಪವಾಡ ನೋಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಗಾಬರಿ ಆಯ್ತೀರಾ. ಮೈಸೂರು ಭಾಗದಲ್ಲಿ ರೈತರು ಕಂಗಡ ಅಗತ್ಯನೇ ಇಲ್ಲ. ಇವ್ರು ನೂರು ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀರು ಬರ್ಸ್ಕೊಡ್ತಾರೆ, ಅದಕ್ಕೆ ನಾನು ಗ್ಯಾರಂಟಿ. ನೋಡಿ, ಒಮ್ಮೆ ಪ್ರಯತ್ನ ಪಡಿ. ಇವರು ಮೈಸೂರು ಭಾಗದ ಮತ್ತೆ ಕೋಟೆ ಭಾಗ, ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ತುಂಬಾ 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 ಹೆಸರು ಮಾಡಿದ್ದಾರೆ. ಅವ್ರ ಚಿತ್ರ ಅವ್ರನ್ನ ಚಿತ್ರದುರ್ಗ ಹುಡುಗ ಅಂತಾನೆ ಕರೀತಾರೆ. ಅಂತ ಕೋಟೆಲೇ ನೀರ್ ಬರ್ಸವ್ರೆ, ಇನ್ನು ಮೈಸೂರು ಭಾಗದಲ್ಲಿ ನೀರ್ ಬರ್ಸಲ್ವಾ? ಇವರು ಆಧುನಿಕ ಭಾಗೀರಥ ಅಂದ್ರೆ ತಪ್ಪಾದ್ರು. ಇವರು ಒಮ್ಮೆ ಅವ್ರ ನಂಬರು ಎಲ್ಲ ಯೂಟ್ಯೂಬಲ್ಲಿ ಬರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ರೈತರಿಗೋಸ್ಕರ ಅವರು ಹೆಲ್ಪ್ ಮಾಡಕ್ ಬಂದಿರೋದು, ದುಡ್ಡುಗೋಸ್ಕರ ಅಲ್ಲ. ಅವ್ರು ದುಡ್ಡೇ ಇಸ್ಕೊಳ್ಳಲ್ಲ, ನೀರ್ ಬಂದ್ಮೇಲೆ ದುಡ್ಡು ಇಸ್ಕೊತಾರೆ. ಇಂಥ ವ್ಯಕ್ತಿ ಸಿಗೋದು ಅಪರೂಪದಲ್ಲಿ ಅಪರೂಪ. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಫುಲ್ ಸಂಪೂರ್ಣ ವಿಡಿಯೋ ಬರುತ್ತೆ. ನಮ್ದು ಯೂಟ್ಯೂಬಲ್ಲಿ ತಪ್ಪುಗಳಿರ್ತವೆ, ಅದ್ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ಳಲ್ಲ. ಈಗ ನಿಮ್ಗೆ ಅವ್ರ ನಂಬರು ಮತ್ತೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಅವ್ರು ಯಾ ಕರ್ನಾಟಕದ ಯಾವ ಜಿಲ್ಲೆ ಆದ್ರೂ ಪರವಾಗಿಲ್ಲ, ಬಂದು ನಿಮ್ ಸಮಸ್ಯೆ ಬಗೆಹರಿಸ್ತಾರೆ. ರೈತರಿಗೋಸ್ಕರ ಅವರು ದುಡಿತಾರೆ ಅಂತ. ಹಾ
ಇವರು ನಮ್ಗೆ ಚಿತ್ರದುರ್ಗದಿಂದ ಬಂದು, ತುಮಕೂರಿಂದ ಬಂದು ತುಂಬಾ ಹೆಲ್ಪ್ ಮಾಡಿದಾರೆ.
ಹಾ
ನಾಲ್ಕ್ ಬೋರ್ ಫೇಲ್ ಆಗಿತ್ತು ನಮ್ಗೆ. ನಾಲ್ಕ್ ಬೇರ್ ಫೋಲ್ ಫೇಲ್ ಆಗಿ ಏನ್ ಮಾಡ್ಬೇಕು ಅಂತ ತೋಚ್ತಾ ಇರ್ಲಿಲ್ಲ ನಮ್ಗೆ. ಇವಾಗ ಏನಾಗೈತೆ ಅಂತಂದ್ರೆ, ಇವ್ರು ಬಂದು ನಂಗೆ ಆಕಸ್ಮಿಕವಾಗಿ ಸಿಕ್ಕಿ ನನಗೆ ಬಂದು ಪಾಯಿಂಟ್ ಮಾಡ್ಕೊಡ್ತೀನಿ ಅಂತ ಇಲ್ಲಿಯೇ ಬಂದು ವಿಡಿಯೋ ಕಾಲ್ ಅಲ್ಲಿ ಪಾಯಿಂಟ್ ಮಾಡಿ ತೋರಿಸಿ, ಇವಾಗ ಇಲ್ಲಿಯೇ ಬಂದು ಪಾಯಿಂಟ್ ಮಾಡ್ಕೊಟ್ಟವ್ರೆ. ನಮ್ಗೆ ನೂರೈವತ್ತು ಅಡಿ ನೀರ್ ಬರ್ತದೆ ಅಂತ ಹೇಳಿದ್ರು. ನೂರೈವತ್ತು ಅಡಿಯಿಂದ ಮುನ್ನೂರು ಅಡಿಗೆ ಒಳ್ಳೆ ನೀರ್ ಸಿಗುತ್ತೆ ಅಂತ, ಮುನ್ನೂರಿಂದ ನಾನೂರು ಅಡಿಗೆ ಅಂತ ಫೈನಲ್ ಹೇಳಿದ್ರು. ನಾನೂರು ಅಡಿಗೆ ತುಂಬಾ ಸೂಪರ್ ಆಗಿ ಸಿಕ್ಕೈತೆ ನಮ್ಗೆ. ಇವರಿಂದ ನಮ್ಗೆ ತುಂಬಾ ಒಳ್ಳೇದಾಗೈತೆ. ನಿಮ್ಗೆ ಯಾವ್ದೇ ಬೋರ್ ಪಾಯಿಂಟ್ ಏನೇ ಇದ್ರು ಇವ್ರ ಕೈಲಿ ಮಾಡಿಸ್ಕೊಳ್ಳಿ, ತುಂಬಾ ಒಳ್ಳೆ ಗುಣ ಐತೆ. ನೀರ್ ಮಾತ್ರ ಎಲ್ಲೇ ಎಲ್ಲೇ ಹೊಡ್ಸಿದ್ರು ಟೂ ಹಂಡ್ರೆಡ್ ಪರ್ಸೆಂಟ್ ನೀರ್ ಕೊಟ್ಟೆ ಕೊಡ್ತಾರೆ. ಅದರಿಂದ ನಾನ್ ಕೇಳ್ಕೊತಾ ಇದೀನಿ, ರೈತರಿಗೆ ಮಾತ್ರ ತುಂಬಾ ಹೆಲ್ಪ್ ಆಯ್ತೈತೆ ಇವರಿಂದ ನಮ್ಗೆ. ರೈತರು ಮಾತ್ರ ತುಂಬಾ ಹೆಲ್ಪ್ ಆಯ್ತಿದೆ. ಈ ಮೈಸೂರು ಭಾಗದಲ್ಲಿ ಯಾರ್ಯಾರು ನೊಂದವ್ರೆ ಎಲ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು.
ಹಲೋ ಸ್ನೇಹಿತರೆ, ಇವರೇ ವೆದಿಯೂರ್ ಅಂತ ಚಿತ್ರದುರ್ಗದಿಂದ ಬಂದರು. ಬೋರ್ ಪಾಯಿಂಟ್ ಮಾಡೋಕ್ಕೆ ರೆಡಿ ಮಾಡಿದ್ರು. ಮೂರು ನಾಲ್ಕು ಥರ ಪಾಯಿಂಟ್ ಕೊಟ್ಟರು, ಒಂದು ಒಂದು ಸೆಲೆಕ್ಟ್ ಮಾಡಿದ್ರು. ಇವ್ರ ಮೇಲೆ ಉಗ್ರ ನರಸಿಂಹಸ್ವಾಮಿ ಬರುತ್ತೆ ನೋಡಿ. ನೋಡಿ ನೀವೇ ನೋಡ್ಬೋದು, ದೇವ್ರು ಬಂತು, ಬೋರ್ ಪಾಯಿಂಟ್ ಮಾಡ್ತೈತೆ. ಹೀಗೆ ಹುಡುಕಿ ಅವ್ರು ಮಾಡೋದು ಒಂದೇ ಪಾಯಿಂಟು, ಇಷ್ಟೇ ಅಡಿಗೆ ನೀರು ಬರುತ್ತೆ ಅಂತ ಹೇಳ್ತಾರೆ. ನೋಡ್ಬೋದು, ಕತ್ಲೆ ಆಗಿತ್ತು.
ನೋಡಿ, ಬೋರ್ ಪಾಯಿಂಟ್ ರೆಡಿ ಮಾಡಿದ್ರು. ಕನ್ಫರ್ಮ್ಗೆ ಬೋರ್ ಪಾಯಿಂಟ್ ಮಾಡಿದ್ರು ಅವ್ರು. ನೋಡಿ, ಕತ್ತೆ ಆ ಥರ ಮಾಡ್ತಿದ್ರು. ಸೇಮ್ ಉರುಗ ನರಸಿಂಹಸ್ವಾಮಿ ಯಾವ ಥರ ಅವ ಅವತಾರ ಪುರುಷರು. ಇವ್ರಿಗೆ ದೇವರ ಅನುಗ್ರಹ ಪಕ್ಕ ಇದೆ. ನೋಡಿ, ಇವ್ರನ್ನ ನೀವೇ ನೋಡ್ಬೋದು ಯಾವ ಥರ ನೀರು ಪಾಯಿಂಟ್ ಕಂಡಿಡಿದ್ರು ಅಂತ.
ನೀವು ನೋಡ್ಬೋದು, ತೆಂಗು ಮರದ್ದು ಗರಿ ಬರುತ್ತಾ, ಅದರಲ್ಲಿ ಕಂಡುಹಿಡಿತಿದ್ದಾರೆ ಅಂತರ್ಜಲನ. ನೋಡಿ ಯಾವ ಥರ ಬರುತ್ತೆ, ಯಾವ ಥರ ಸ್ಟ್ರೈಟಾಗಿ ನಿಲ್ಲುತ್ತೆ ಅಂತ ಅಂತರ್ಜಲ ಕನ್ಫರ್ಮ್ ಆಗಿ ಕಂಡುಹಿಡ್ಕೊಟ್ರು.
ಇದಾದಮೇಲೆ ಬೋರ್ ಪಾಯಿಂಟ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ಕಟ್ಟಿದಾದಮೇಲೆ ತೆಂಗಿನಕಾಯಿ ಇಟ್ಕೊಂಡು ಅಂತರ್ಜಲ ಕಂಡು ಹಿಡಿದ್ರು. ನೋಡಿ ಯಾವ ಥರ ಕಂಡು ಹಿಡಿತಿದ್ದಾರೆ. ಅದೇ ಪಾಯಿಂಟಲ್ಲಿ ಅದೇ ಪಾಯಿಂಟ್ಗೆ ಬೀಳ್ತು ತೆಂಗಿನಕಾಯಿ. ನೋಡಿ, ಅವರು ತುಂಬ ತುಂಬ ಒಂದು ಮೂರು ಟ್ರಿಪ್ ಚೆಕ್ ಮಾಡಿ ಪಾಯಿಂಟ್ ಕೊಟ್ಟರು. ನೂರೈವತ್ತು ಅಡಿ ನೀರು ಬರುತ್ತೆ ಅಂತ ಹೇಳ್ತಿದ್ರು. ಕತ್ತಲೆ ಪಾಯಿಂಟ್ ಕೊಟ್ಟರು. ಅದಾದಮೇಲೆ ಕಲ್ಲು, ಬಿಳಿ ಕಲ್ಲು ಮುಖಾಂತರ ಅದೊಂದು ಟೆಸ್ಟಿಂಗ್ ಮಾಡಿದ್ರು.
ಮೂರು ಥರ ಅವ್ರು ಟೆಸ್ಟಿಂಗ್ ಮಾಡಿದ್ರು.
ಸಕ್ಸಸ್ಫುಲ್ಲಿ ಆಯಿತು.
ಅದಾದಮೇಲೆ ಗುರುಗಳ ಕೈಲೇನು ಪೂಜೆ ಮಾಡಿಸಿದ್ರು.
ನೆಕ್ಸ್ಟು ಅಲ್ಲಿ ಬೋರ್ ಲಾರಿ ಬಂತು.
ಬೋರ್ ಲಾರಿ ಬಂತು. ಹಾಲು, ಕಲ್ಸಕ್ಕರೆ ಮತ್ತು ತೆಂಗಿನಕಾಯಿ ಇಟ್ಟು ಬೋರ್ ಲಾರಿಗೆ ಪೂಜೆ ಮಾಡಿದ್ರು ವಿಧಿಯೂರವರು. ನೀವು ನೋಡ್ತಿರ್ಬೋದು, ಅವರೇ ಪೂಜೆ ಮಾಡ್ತವ್ರೆ.
ಯದುವೀರವ್ರು ಕೊಟ್ಟಿರೋ ಪಾಯಿಂಟ್ಗೆ ಕ್ಲೀನಾಗಿ ಲಾರಿದು ಲಾರಿ ನಿಲ್ಸ್ಕೊಂಡು ಬೋರ್ ಪಾಯಿಂಟ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಆಯಿತು, ಬೋರ್ ಲಾರಿ ಸ್ಟಾರ್ಟ್ ಆಗ್ತು. ನೋಡಿ, ನೀವೇ ನೋಡ್ಬೋದು ಕೊಟ್ಟಿರೋ ಪಾಯಿಂಟು ಪಿನ್ ಹೆಂಗಿದೆ ಆ ಥರನೇ ಮಾಡಿದ್ರು. ಈಗ ಅವರೇ ಪೂಜೆ ಮಾಡಿದ್ರು. ಹಣ್ಣು ಕಾಯಿ ಎಲ್ಲ ಇಟ್ಕೊಂಡು ಪೂಜೆ ಮಾಡಿ ಸ್ಟಾರ್ಟ್ ಆಯಿತು.
ಬಿಟ್ಟಿದೆ.
ಸಿಗಲ್ಲ.
ಅಡಿ ಆಗೈತೆ. ಆ ತಕ್ಕನಾಗಿ ನೂರೈವತ್ತು ಅಡಿ ಕರೆಕ್ಟಾಗಿ ಹೇಳಿದ್ದೆ. ಇನ್ನೊಂದು ರಾಡ್ ಹಿಡಿಬೇಕು. ಇನ್ನೊಂದು ರಾಡ್ ಹಿಡಿದ್ರೆ ನೀರು ಪಕ್ಕ ಬರುತ್ತೆ, ಪಕ್ಕ ಬರುತ್ತೆ.
ಬರುತ್ತೆ ಗುರುಗಳೇ. ಸರಿ ಗುರುಗಳೇ, ಆಯ್ತು.
ಇನ್ನೊಂದು ಕಮ್ಮಿ ಐತೆ, ನೂರ ನಲ್ವತ್ತು ಅಡಿ ಆಗೈತೆ. ನೂರ ಐವತ್ತು ಅಡಿ, ಆ, ನೂರ ಅರವತ್ತು ಅಡಿ ಬರುತ್ತೆ ಬರುತ್ತೆ ಬರುತ್ತೆ.
ನೂರ ಅರವತ್ತರೊಳಗೆ ಬರುತ್ತೆ ಗುರುಗಳೇ. ಆಗತ್ತೆ, ಆಗತ್ತೆ, ಯಾವ ಗುರುಗಳೇ.
ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಹಿಂಗ್ ಧೂಳು ಬರ್ಬೇಕು.
ಹಾ, ಒಳ್ಳೆ ಧೂಳು ಬಂದರೆ ಹಾ
ಒಳ್ಳೆ ಧೂಳು ಬಂದ್ರಿ ಒಳ್ಳೇದಾಗತ್ತೆ. ಧೂಳು ಬಂದ್ರೆ ಬರುತ್ತೆ ಈಗ.
ಬರುತ್ತೆ ಅಂತೀರಾ?
ಬರುತ್ತೆ.
ಅವ್ರೇನು ಹೇಳಿದ್ರು ಅದೇ ಪಾಯಿಂಟ್ಗೆ ನೂರೈವತ್ತು ಅಡಿಗೆ ನೀರು ಬರ್ತೈತೆ ನೋಡಿ. ಅವರೇನು ಮಾರ್ಗಸೂಚಿ ಕೊಟ್ಟಿದ್ರು ಅದನ್ನೇ ಪಾಲಿಸ್ತು. ನನ್ನ ಪ್ರೀತಿಯ ಕರ್ನಾಟಕದ ಎಲ್ಲ ರೈತ ಬಾಂಧವರು ಇದರ ಸದುಪಯೋಗ ಪಡ್ಕೊಳ್ಬೇಕು. ಇವ್ರನ್ನ ಒಮ್ಮೆ ಸಂಪರ್ಕಿಸಿ ಎಲ್ಲಿ ನೀರಿಲ್ಲ ಅಲ್ಲಿ ನೀರನ್ನ ಬರ್ಸ್ಕೋಬೇಕು. ಎಲ್ಲಿ ಬರಡು ಭೂಮಿ ಇರುತ್ತೆ ಅಲ್ಲಿ ಇವ್ರನ್ನ ಸಂಪರ್ಕ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀರು ಬರುತ್ತೆ. ಇವ್ರ ಸಹಕಾರ ಸದಾ ಇರುತ್ತೆ. ನಾನು ಹೇಳ್ದಂಗೆ ನೀರು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಅವ್ರು ಏನು ಡೈರೆಕ್ಷನ್ ಕೊಟ್ಟರು ಅವ್ರು ಹೇಳ್ದಾಗೆ ನೀರು ಬಂತು.
ಹಂಡ್ರೆಡ್ಗೆ ಟೂ ಪರ್ಸೆಂಟ್ ನೀರು ಬಂದೇ ಬರುತ್ತೆ.
ಅವ್ರು ಯಾವ ಥರ ಹೇಳಿದ್ರು ಆ ಥರನೇ ನೀರು ಬಂತು. ನೋಡಿ, ನೀರು ಬಂದೈತೆ ಈಗ. ಯದುವೀರನ ಪ್ರಥಮ ಮಾಡ್ತೀನಿ ಸಕ್ಸಸ್ಫುಲ್ಲಿ.
ನಮಸ್ಕಾರ, ಮೈಸೂರು ಜಿಲ್ಲೆ ಗೋಪಾಲ್ಪುರ. ಇಲ್ಲಿ ಪಾಯಿಂಟ್ ಕರ್ಸ್ಕೊಂಡಿದ್ರು, ವಿಡಿಯೋ ಕಾಲಲ್ಲಿ ಪಾಯಿಂಟ್ ತೋರಿಸಿದ್ದೆ. ಹಾಗೆ ಸ್ಪಾಟಿ ಬಂದು ನೂರಡಿ ಡೆಪ್ತ್ ಹೋಗಿತ್ತಲೆ. ಆ ಬರೋ ಮೊದಲೇ ನೂರಡಿ ವರ್ಷಿದ್ರು. ಹಂಗಾಗಿ ಬಂದು ಅದೇ ನೀರು ಬಂತು ಚೆನ್ನಾಗಿ. ನೂರೈವತ್ತು ಅಡಿ ಗಳಿಗೈತೆ, ನೂರೈವತ್ತು ಅಡಿ ಬಂತು. ಆಮೇಲೆ ಆ ಮುನ್ನೂರು ಅಡಿಲಿ ಎರಡು ಇಂಚು ರೇಸ್ ಆಯ್ತು. ನಾನೂರು ನಾನೂರ ಮೂವತ್ತು ಅಡಿಲಿ ಅಲ್ಲಿಂದ ರೇಸ್ ಆಯ್ತು. ಮೂರುವರೆ ಇಂಚ್, ಮೂರಿಂದ ಮೂರುವರೆ ಇಂಚ್ ನೀರು ಬಂದೈತೆ. ಆ ಕರ್ನಾಟಕದ ಯಾವ ಮೂಲೆಯಲ್ಲಿ ನನಗೆ ಕಾಲ್ ಮಾಡಿ, ಅಲ್ಲಿ ರೈತರಿಗಾಗಿ ನಾವು ಇರೋದು, ರೈತರಿಗೆ ಒಳ್ಳೆ ಮಾಡ್ತೀವಿ. ನಂಬರ್ ನಂಬರ್ ಹೇಳ್ಬಿಡಿ. ಏಟ್ ಜೀರೋ, ನಮ್ಮ number eight zero seven three six three seven nine six three.
ನಾನು ನಿಮ್ಮ prajwal Ramanna, Mysuru. ರೈತರಿಗೆ ಅನುಕೂಲ ಆಗಲಿ ಅಂತ ಈ ಥರ ವಿಡಿಯೋ ಕಂಟೆಂಟ್ ಮಾಡ್ತಿರ್ತೀನಿ. ನಿಮ್ಮ ಪ್ರೀತಿ, ಸಹಕಾರ, ಪ್ರೋತ್ಸಾಹ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ.
ಹಾಸನದಿಂದ ಮೈಸೂರಿಗೆ ಬಂದು, ಮೈಸೂರಿಂದ ಇಲ್ಲಿ ಗೋಪಾಲ್ಪುರ, ಮೈಸೂರು ಮೈಸೂರು ಡಿಸ್ಟಿಕ್ ಅಲ್ಲಿ ಬಂದಿದ್ದು. ಅಲ್ಲಿ ನಾಲ್ಕೈದು ಬೋರ್ ಫೇಲ್ ಆಗಿತ್ತು. ಆ, ಅಲ್ಲಿ ಒಂದು ಫೈವ್ ಇಂಚ್ ನೀರು ಕೊಟ್ಟಿದ್ದೀನಿ. ಆ ನೂರೈವತ್ತು ಅಡಿಗೆ ಹೇಳಿದ್ದು ದಿವ್ಯ ಶಕ್ತಿಯಿಂದ ನೂರೈವತ್ತು ಅಡಿ ಹೇಳಿದ್ದೆ, ಕರೆಕ್ಟ್ ಬಂದೈತೆ. ಮುನ್ನೂರ ಮೂವತ್ತು ಅಡಿಗೆ ಒಂದ್ ಎರಡನೇ ಗ್ಯಾಪ್ ಪ್ರೆಷರ್ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ರೇಸ್ ಆಯ್ತು. ಐನೂರ ಮೇಲೆ ಕೊರೆಯಕ್ಕಾಗಲಿಲ್ಲ, ಸಖತ್ ಪ್ರೆಷರ್ ಬಂದೈತೆ. ಆ ನಮ್ಮ ವಿಡಿಯೋಗಳು
ಸರ್, ಅದೇ ನಿಮ್ಮ ರೈತ ರೈತರಿಗೆ ನಿಮ್ಮ ನಂಬರ್ ಹೇಳಿ ಸರ್, ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
eight zero seven three six three seven nine six three.
ಸರಿ ಸರ್, thank you.
ಉತ್ತಮ ಬೋರ್ವೆಲ್ ಪಾಯಿಂಟ್ಗಾಗಿ ನಮ್ಮನ್ನು ಸಂಪರ್ಕಿಸಿ ಯದುವೀರು. ಮತ್ತೆ ನಾವು ವಿಡಿಯೋ ಕಾಲ್ ಮುಖಾಂತರ ಬೋರ್ ಬೋರ್ ಜಮೀನು ಫೋಟೋ ಹಾಕಿದ್ರೆ ಇಷ್ಟೇ ಅಡಿ ಬಿದ್ದೈತೆ ಅಂತ ಎಲ್ಲ ಹೇಳ್ತೀವಿ. ಆಮೇಲೆ ಬೋರ್ವಿಂದು ಮಾಹಿತಿ ಎಲ್ಲ ಕರೆಕ್ಟ್ ಕೊಡ್ತೀವಿ, ಆಳ ಡೆಪ್ತ್ ಎಲ್ಲ ಕರೆಕ್ಟ್ ಕೊಡ್ತೀವಿ. ಆಮೇಲೆ ಭೂಮಿ ನೋಡಿದ್ರೆ ಇಷ್ಟೇ ಭೂಮಿ ನೀರ್ ಸಿಗುತ್ತೆ ಇಲ್ವಾ ಅಂತ ಕರೆಕ್ಟ್ ನೋಡ್ಬಿಟ್ಟು, ಆಮೇಲೆ ಆ ಭೂಮಿಗೆ ಆ ಸ್ಪಾಟಿಗೆ ಬಂದ್ಬಿಟ್ಟು ಅಲ್ಲಿ ಪಾಯಿಂಟ್ ಕೊಟ್ಬಿಟ್ಟು ಅಲ್ಲಿ ನೀರು ಸಕ್ಸಸ್ ಆದ್ಮೇಲೆ ಅಲ್ಲಿ ಅಲ್ಲಿಂದ ಅಮೌಂಟ್ ಕೊಡ್ತೀವಿ. ನಾವು ರಾಯಚೂರು, ಗುಬ್ಬ ಗುಲ್ಬರ್ಗ, ಬಳ್ಳಾರಿ, ಕೊಪ್ಪಳ, ಹಾವೇರಿ, ಬೆಳಗಾಮು ಆ ಕಡೆ ಎಲ್ಲ ಪಾಯಿಂಟ್ ಮಾಡಿ ಸಕ್ಸಸ್ ಆಗಿದೆ. ಆಮೇಲೆ ಇಲ್ಲಿ ರೀಸೆಂಟ್ ಆಗಿ ಮೈಸೂರಿಗೆ ಬಂದಿದ್ದು. ಇಲ್ಲಿ ಮೈಸೂರಲ್ಲಿ ಇಲ್ಲಿ ಬಿಳಿಕೆರೆ ಹತ್ರ ಇಲ್ಲಿ ಬೋರ್ ಕೊರ್ಸಿ ಸಖತ್ ನೀರ್ ಬಂದಿದೆ, ಐದು ಇಂಚ್ ನೀರ್ ಬಂದೈತೆ.
ಹಾಂ ಸರ್, ಬರ್ತೀವಿ ಸರ್.
ಹಾ, ಎಷ್ಟು ಫೇಲ್ ಆಗಿತ್ತಾ?
ಬಂದು ಮೂರು ಫೇಲ್ ಆಗ್ಬಿಟ್ಟಿದ್ದು ಎಂಟೆಂಟಲ್ಲಿ.
ಹಾ, ನೂರೈವತ್ತು ಅಡಿಗೆ ಹೇಳಿದ್ ನೂರೈವತ್ತು ಅಡಿ ಬಂತ, ಮುನ್ನೂರ ಮೂವತ್ತು ಅಡಿಗೆ ಅದು ರೇಜ್ ಆಯ್ತಾ, ಐನೂರ ಮೇಲೆ ಕೊರೆಯಕ್ ಆಗ್ತಾ
ಹಾಂ, ಈಗ ಚೆನ್ನಾಗಿ ಬಂತು ಸರ್. ನೂರೈವತ್ತು ಬತ್ತು ಬತ್ತು ನೂರೈವತ್ತು ಬತ್ತು ರೇಜ್ ಆಯಿತು.
ಎಷ್ಟು ಇಂಚ್ ನೀರು ಬಂತು?
ಇಲ್ಲ.
ಮೂರು ನಾಲ್ಕು ಇಂಚ್ ಸರ್.
ನಾಲ್ಕು ಇಂಚ್ ನೀರೇ ನೀರೇ ಬಂದಿರ್ಲಿಲ್ವ ಇಲ್ಲಿ?
ಬಂದಿದ್ದಿಲ್ಲ ಸರ್.
ಮೂರ್ ಫೇಲ್ಯೂರ್ ಆಗಿದ್ದು ಅಂತೆ, ನಾಲ್ಕು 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 ನೀರು ಬಂದೈತೆ.
ಮೂರು ಫೇಲ್.